Koppal ಲೋಕಸಭೆಗೆ ಭಾರತೀಯ ಜನತಾ ಪಕ್ಷದಿಂದ ಡಾಕ್ಟರ್ ಬಸವರಾಜ್ ಅವರಿಗೆ ಇವತ್ತು ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ. ಎಂ ಪಿ ಅವರು ಸಂಗಣ್ಣ ಸಾಹೇಬರು ನಮ್ಮ ಹಿರಿಯರು, ಅಪಾರ ಅನುಭವಿಗಳು. ಇವತ್ತು ಹೈಕಮಾಂಡು ತೀರ್ಮಾನ ಮಾಡಿ ಬಸವರಾಜ್ ಅವರು ಟಿಕೆಟ್ ಘೋಷಣೆ ಮಾಡಿದ ಮೇಲೆ ಮತ್ತು ನಾವು ಸಹಜ ನಮ್ಮ ಹಿರಿಯರನ್ನ ಭೇಟಿ ಆಗ್ತಕ್ಕಂಥ ನಮ್ಮ ಸಹಜ ಭೇಟಿಯಾಗಿ ಮಾತುಕತೆಗೆ ಹೋಗಿದ್ವಿ. ಸ್ವಲ್ಪ ನಮ್ಮ ಪಕ್ಷದ ಕಾರ್ಯಕರ್ತರು ಅಂದ್ರೆ ಅವ್ರ ಬೆಂಬಲಿಗರು ಅಂತ ಬೇರೆ ಅಲ್ಲ, ನಮ್ಮ ಬೆಂಬಲಿಗರು ಬೇರೆ ಅಲ್ಲ. ಸ್ವಲ್ಪ ಸಿಟ್ಟಿನಲ್ಲಿ ಇದಾಯಿತು, ಮಾತುಕತೆ ಮಾತನಾಡೋಕ್ಕಾಗಿಲ್ಲ. ಖಂಡಿತವಾಗಿ ಅವ್ರ ಜೊತೆ ಮಾತನಾಡಿ ಅವರ ನೇತೃತ್ವದಲ್ಲೇ ಈ ಚುನಾವಣೆಯನ್ನು ಎದುರಿಸ್ತೇವೆ. ಇದರಲ್ಲಿ ಯಾವುದೇ ತನ್ನಾಗಿರ್ತಕ್ಕಂಥ ಅನುಮಾನ ಇಲ್ಲ. ಭಾರತೀಯ ಜನತಾ ಪಕ್ಷದ ಪರವಾಗಿ ಇವತ್ತು ಗಾಳಿ ಬೀಸ್ತಾ ಇದೆ. ನಾವು ಅವರ ಅನುಭವವನ್ನು ಮತ್ತು ಅವರ ಸಾಧನೆಯನ್ನು ಇಟ್ಕೊಂಡು ಇವತ್ತು ಜನರ ಮುಂದೆ ಹೋಗಿ ಮತಗಳನ್ನು ಕೇಳ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಅವ್ರ ನೇತೃತ್ವದಲ್ಲಿ ಹೋಗ್ತೇವೆ.
ಅಲ್ಲ, ಈಗ ಅವ್ರ ಜೊತೆಗಿದ್ದರು ಅವ್ರಿಗೆ ಸಪೋರ್ಟ್ ಇತ್ತ ಅಥವಾ ಅವರು ಸುಮ್ಮನೆ ಇರ್ರಿ ಅಂದ್ರ ಏನು?
ಯಾವುದು?
ಈಗ ಅವ್ರ ಮನೆಯಲ್ಲಿ ಅವರು
ಹಾಂ,
ಸರಿ, ಮನೆಗೆ ಹೋದಾಗ ಏನಾಯ್ತು ಸರ್?
ಕೂಡ ಅದೇ.
ತಾವು ಮನೆಗೆ ಹೋಗಿದ್ರಿ, ಬೆಂಬಲ ಕೇಳ್ಕೊಂಡು
ಇಲ್ಲ, ಮನೆಗೆ ಹೋಗಿದ್ವಿ, ಕಾ ಮಾತನಾಡಿದ್ರು ನಮ್ಮ ಜೊತೆ. ಏನಪ್ಪ ಪಾಪ ಅವರು ಯಾವುದೇ ಥರ ಮಾತನಾಡಲಿಲ್ಲ. ಕಾರ್ಯಕರ್ತರು ಸಹಜ ಅಲ್ಲ, ಆಕ್ರೋಶ ಆಗ್ತಕ್ಕಂಥ ಸಹಜ. ಆಕ್ರೋಶ ಆದರೆ ಈಗ ಬೇಡ, ಸ್ವಲ್ಪ ಇದಾಗಲಿ ಆಮೇಲೆ ಮಾತಾಡೋಣ ಅಂತಂದರು. ಆಯಿತು ಅಂತ.
ಸರ್, ಈ ಒಂದು ಇದು ಪಕ್ಷಕ್ಕೆ ಮುಂಚೆನ ಅವರಿಗೆ ನನಗೇನು ಅವ್ರಿಗೆ ಹೇಳಲಿಲ್ಲ ಪಕ್ಷದವರು, ಹಾಲಿ ಸಂಸದನಿದ್ದೆ ನಾನು. ಈಗ ಬೇರೆದವ್ರಿಗೆ ಉದಾಹರಣೆಗೆ ಸದಾನಂದ ಗೌಡರಿಗೆ ಅವರು ಫೋನ್ ಮಾಡಿ ವರಿಷ್ಠ ಹೇಳಿರ್ತಕ್ಕಂಥದ್ದು.
ಹ್ಞೂ
ಸೊ ಆ ಥರದ್ದು ನನಗೊಂದು ಏನು ಮುನ್ಸೂಚನೆ ಕೊಳ್ಳೇ ಇಲ್ಲ ಅಂತ ಪಕ್ಷದ ವರಿಷ್ಠ ಅವ್ರದ್ದು ಅಸಮಾಧಾನ ಇರ್ತಕ್ಕಂಥದ್ದು.
ಗೊತ್ತಿಲ್ಲ, ಪಕ್ಷದವ್ರು ಏನು ಮಾಡಿದಾರೆ ಗೊತ್ತಿಲ್ಲ. ಈಗ ಟಿಕೆಟ್ ಕೇಳ್ತಕ್ಕಂಥ ಸಹಜ. ಕಳೆದ ಬಾರಿನೂ ಕೂಡ ಡಾಕ್ಟರ್ ಬಸವರಾಜ್ ಕೇಳಿದರು, ಈ ಬಾರಿನೂ ಕೇಳಿದ್ದಾರೆ. ಕಳೆದ ಬಾರಿ ಸಿಕ್ಕಿರಲಿಲ್ಲ, ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಬಟ್ ಯಾಕೆ ಇದು ಮಾಡಿದಾರೆ ಗೊತ್ತಿಲ್ಲ, ಅದು ಹೈಕಮಾಂಡ್ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಸರ್, ನಿಮ್ಗೆ ವಿಶ್ವಾಸ ಇದೆ ಸರ್ ಸಂಗಣ್ಣವ್ರು ನಿಮ್ಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಿ?
ಖಂಡಿತ ಖಂಡಿತ ನಮ್ಮ ಹಿರಿಯರವರು, ಅವ್ರ ನೇತೃತ್ವದಾಗ ಹೋಗ್ತೀವಿ ನಾವು, ಪ್ರಶ್ನೆ ಇಲ್ಲ.
ಅಲ್ಲ, ಈಗ ಅಲ್ಲ, ಈಗ ಮುಜುಗರ ಅನಿಸ್ಲಿಲ್ಲ ನಿಮ್ಗೆ ಅವ್ರ ಮನೆಗೆ ಹೋದಾಗ ನಿಮ್ಗೆ ಆ ಥರ ಎಲ್ಲ ನಡ್ಕೊಂಡಿದ್ದು?
ಯಾಕೆ ಮುಜುಗರ? ನಮ್ಮ ನಮ್ಮ ಮನೆಗೆ ನಾವು ಹೋಗಕ್ಕೆ ಏನು ಮುಜುಗರ ಆಗುತ್ತೆ?
ಅಲ್ಲ ಅಲ್ಲ, ಅವ್ರು ಹೋದ ಹೋದ ಸಂದರ್ಭದಲ್ಲಿ ಅಲ್ಲಿ ಆದ ಘಟನೆ.
ಸಹಜ ಅದು. ಸ ನನ್ನ ಕಾರ್ಯಕರ್ತರು ಹಂಗೆ ಮಾಡ್ತಾರೆ, ಅವ್ರ ಕಾರ್ಯಕರ್ತರು ಬೇರೆ, ಕಾರ್ಯಕರ್ತರು ಬೇರೆ ಅಲ್ಲ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಅವರು ಬೇರೆ ಅಲ್ಲ. ಸಹಜ ಅಲ್ಲ, ಸಿಟ್ಟು ಬರ್ತಕ್ಕಂಥ ಸಹಜ ಆಗುತ್ತೆ.
ಕಾರ್ಯಕರ್ತ ಅಲ್ಲಲ್ಲ, ಚುನಾವಣೆಯಲ್ಲಿ ಕಾರ್ಯಕರ್ತರೇ ಕೆಲಸ ಮಾಡುವಂಥದ್ದು ಪ್ರಮುಖವಾಗಿ.
ಹೌದು ಹೌದು, ಕಾರ್ಯಕರ್ತರು ಮಾಡ್ಬೇಕು.
ಕಾರ್ಯಕರ್ತರು ಅಷ್ಟೊಂದು ವಿರೋಧ ವ್ಯಕ್ತಪಡಿಸಿ ಹೆಂಗ್ ನಿಭಾಯಿಸ್ತೀರಿ ನೀವು ಅದನ್ನೆಲ್ಲ?
ಈಗ ಚುನಾವಣೆ ಅಂದ ಮೇಲೆ ಒಬ್ಬರಿಗೆ ಟಿಕೆಟ್ ಕೊಡಬೇಕು, ಅದು ಸಹ ಅದು ಪ ನಡೆದು ಬಂದಿರತಕ್ಕಂಥದ್ದು. ಇವತ್ತು ಕೊಟ್ಟಿದ್ದಾರೆ, ಸಹಜ. ಇವತ್ತು ಆಕ್ರೋಶ ಇರ್ತದೆ, ಅವನ್ನೆಲ್ಲವೂ ಕೂಡ ಸಮಾಧಾನ ಮಾಡಿ ಪಕ್ಷ ಒಟ್ಟಾರೆ ಮೋದಿಜಿ ಈ ದೇಶದ ಪ್ರಧಾನಮಂತ್ರಿ ಮತ್ತೊಮ್ಮೆ ಆಗಬೇಕು ಇಟ್ಕೊಂಡು
ಅಲ್ಲ, ಕ್ಷೇತ್ರ
ಮೋದಿ ಮೋದಿ ಬಗ್ಗೆ
ನಾವು
ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಡಾಕ್ಟರ್ ಆಗಿ ಬಸವರಾಜ್ ಅವರು ಗುರುತಿಸಿಕೊಂಡರ ಹೊರತಾಗಿ ಬಿಜೆಪಿ ಕಾರ್ಯಕರ್ತರಾಗಿ, ಬಿಜೆಪಿ ಲೀಡರ್ ಆಗಿ ಗುರುತಿಸಿಕೊಂಡಿಲ್ಲ.
ಅಭಿಮಾನ ಇದೆ, ಮೋದಿ ಬಗ್ಗೆ ಅಭಿಮಾನ.
ಮತಗಳು ಯಾವ ತರ ನೀವು ಸೆಳಿತೀರಿ ಅಂತಕ್ಕಂಥದ್ದು ಗೊತ್ತು.
ಅವರು ಈಗ ಈ ಹಿಂದೆ ಕಾ ಅವ್ರ ಶ ಅವ್ರ ಫಾದರು ಕೂಡ ಶಾಸಕರ ಕೆಲಸ ಮಾಡಿರ್ತಕ್ಕಂಥವ್ರು.
ಆಧಾರ್ ಮಾಡಿದ್ರೆ
ಒಂದು ನಿಮಿಷ ಒಂದು ನಿಮಿಷ ಸರ್, ಅದ್ರ ಹಿನ್ನೆಲೆ ಹೇಳ್ತೀನಿ ಸರ್. ಮಾಡಿರ್ತಕ್ಕಂಥವ್ರು ಅವ್ರದ್ದು ಸಹೋದರರು ಕೂಡ ಇದ್ದರು. ಇವರು ಕೂಡ ಕಾರ್ಯಕಾರಿ ಮಂಡಳಿ ಸದಸ್ಯರಾಗಿ ಭಾರತೀಯ ಜನತಾ ಪಕ್ಷದ ಹಲವಾರು ಕಾರ್ಯಕ್ರಮಗಳಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ, ಕೆಲಸಗಳಲ್ಲಿ ಭಾಗವಹಿಸಿದ್ದಾರೆ. ಅದೇನು ಪ್ರಶ್ನೆ ಅಲ್ಲ. ಮತ್ತು ಈಗ ರಾಜಕಾರಣಕ್ಕೆ ಎಲ್ಲರೂ ಕೂಡ ಹಳಬರಾಗಿ ಬರೋಕ್ಕೆ ಸಾಧ್ಯ ಇಲ್ಲ, ಹೊಸಬ್ರು ಇರಲೇಬೇಕಲ್ಲ. ಒಬ್ಬರು ಅಂತಲ್ಲ, ಭಾಳಷ್ಟು ಜನರು ಹೊಸಬ್ರು ಇದ್ದಾರೆ. ಹೊಸಬ್ರು ಭಾಳಷ್ಟು ಜನಕ್ಕೆ ಈಗ ಟಿಕೆಟ್ ಕೊಟ್ಟಿದ್ದಾರಲ್ಲ ನಮ್ಮಲ್ಲಿ.
ಕಾರ್ಯಕರ್ತರ ಜೊತೆಗೆ ನಿರಂತರ ಸಂಪರ್ಕ ಇಲ್ಲ ಅನ್ನೋದು ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣ ಆಗಿದೆ.
ಸಹ ಮಾತನಾಡ್ತೀವಿ ಸರ್ ನಾವು. ಈಗ ನಾವೆಲ್ಲ ಕಾರ್ಯಕರ್ತರ ಬೇಸ್ ಮೇಲೆ ಬಂದಿರತಕ್ಕಂಥವ್ರು, ಕಾರ್ಯಕರ್ತರ ಬಿಟ್ಟು ಬಾ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾವ ಪಕ್ಷನೇ ಇಲ್ಲ, ಅದು ಪ್ರಶ್ನೆ ಅಲ್ಲ. ಅದನ್ನು ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಆಗಿರ್ಬೋದು, ಅವೆಲ್ಲವೂ ಕೂಡ ಕ್ರೋಢೀಕರಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೇವೆ.
ಅಲ್ಲ, ಈ ಗೊಂದಲ ಬಗೆಹರಿಸೋಕೆ ಅಲ್ಲ ಅಲ್ಲ ಈ ಗೊಂದಲ ಬಗೆಹರಿಸೋಕೆ ನಿಮ್ಮ ಮು- ರಾಜ್ಯ ಮುಖಂಡರು ಏನಾದ್ರು ಬರೋ ಸಾಧ್ಯತೆ ಇದೆಯಾ?
ಪಕ್ಷದ ಹಿರಿಯರು ಯಾರಾದರೂ ಸಂಗಣ್ಣ
ಇಲ್ಲ, ನಾವು ಇನ್ನೂ ಮಾತನಾಡಿಲ್ಲ, ಇಲ್ಲೇ ಮಾತನಾಡ್ತೀವಿ ಇದ್ರ ಬಗ್ಗೆ, ಆಮೇಲೆ ನೋಡೋಣ ಅಂತ.
ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಸೋಕ್ಕೋಸ್ಕರನೇ ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್
ಬಸವರಾಜ
ಟಿಕೆಟ್ ಕೊಡಿಸಿದ್ದಾರೆ ಅಂತಕ್ಕಂಥದ್ದು ಆರೋಪಗಳು ಕೇಳಿ ಬರ್ತವೆ.
ಕೊಡಿಸಿದ್ದಾರೆ ಅನ್ನುವಂಥದ್ದು ಆರೋಪ.
ಸಹಜ ಅದು. ಈಗ ಯಾರು ಆಗೋದಿಲ್ಲ, ಅವ್ರ ಅವ್ರ ಕಾರ್ಯಕರ್ತ ಒಬ್ಬೊಬ್ರು ಹೇಳ್ತಿರ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಗೆಲ್ಲಬೇಕಂತ ನಿಲ್ತೇವೆ ಹೊರತು ನಾವು ಯಾರು ಯಾರು ಇನ್ನೊಬ್ರಿಗೆ ಗೆಲ್ಸೋದಕ್ಕಂತಂತಲ್ಲ, ಅದು ಪ್ರಶ್ನೆಯೂ ಇಲ್ಲ. ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಖಂಡಿತವಾಗಿ ಇಲ್ಲಿ ಜಯಭೇರಿ ಬಾರಿಸುತ್ತೆ.
ಟಿಕೆಟ್ ಸೇಲ್ ಆಗಿದೆ ಅನ್ನೋ ಆರೋಪವನ್ನು ಮಾಡ್ತಾ ಇದೆ.
ಎಂಟು ಅಲ್ಲ, ಎಂಟು ಕ್ಷೇತ್ರದಲ್ಲಿ ನಿಮ್ಗೆ ಲೀಡ್ ಕೊಡ್ತೀರಾ?
ಟಿಕೆಟ್ ಸೇಲ್ ಆಗಿದೆ ಅನ್ನೋ ಆರೋಪವು ಕೂಡ ಕಾಂಗ್ರೆಸ್ ಇದು.
ಎಂಟು ಕ್ಷೇತ್ರದಲ್ಲಿ ಲೀಡ್ ಕೊಡ್ತೀರಾ?
ಹೌದು, ಖಂಡಿತ.
ಎಂಟು ಕ್ಷೇತ್ರದಲ್ಲಿ.
ನಮಗೀಗ ಕಾರ್ಯಕರ್ತರಿದ್ದಾರೆ, ಅಲ್ಲಿ ನಮ್ಮ ಲೀಡರ್ಸ್ ಇದ್ದಾರೆ, ನಮ್ಮ ಮೊದಲಿಂದಲೂ ಕೂಡ ಬ ಕಟ್ಟಾ ಬಿ ಜೆ ಪಿ ವಾದಿಗಳಿದ್ದಾರೆ. ತೀರ್ಮಾನ ಹೈಕಮಾಂಡ್ ತೀರ್ಮಾನ ಮಾಡಿದ ಮೇಲೆ ಈಗ ಸಂಗಣ್ಣ ಸಾಹೇಬರು ಕೊಟ್ಟರು ನಾವು ದುಡಿಲೇಬೇಕಾಗಿತ್ತಲ್ಲ. ಎರಡು ಸಲ ಸಿಕ್ಕಾಗ ಕೂಡ ದುಡಿದಿದ್ದಾರೆ. ಹೋದ ಸತಿ ಇವರು ಕೇಳಿದೆ ಮತ್ತೆ
ಈ ಎಲ್ಲ ಬೆಳವಣಿಗೆ ಗೊತ್ತಿತ್ತ ತಮಗ?
ಏನಂತ ಗೊತ್ತಿಲ್ಲ ನಮ್ಗೆ, ಯಾರಿಗೆ ಗೊತ್ತಿರುತ್ತೆ?
ಟಿಕೆಟ್ ಈ ಸರಿ ಬದಲಾವಣೆ ಮಾಡ್ತಾರ ಅಂತ
ಗೊತ್ತಿದ್ರೆ ಮತ್ತೆ ಬೇಡ ಆಗ್ತದೆ, ಹೆಂಗೆ ಗೊತ್ತಾಗ್ತದೆ?
ಅಲ್ಲ, ಅವ್ರನ್ನೂ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಹೈಕಮಾಂಡ್, ಇವ್ರನ್ನ ಎಂ ಸಿಟ್ಟಿಂಗ್ ಎಂ ಪಿ ಅವ್ರನ್ನ.
ಯಾರು ಅವ್ರು ಮಾತನಾಡಿರ್ಬೇಕಂತ ಅನ್ಸುತ್ತೆ ನಂಗೆ. ಅವ್ರಿಗೂ ಅವ್ರನ್ನೂ ಕರೆದು ಮಾತಾಡಿದ್ದಾರೆ, ನಾವು ನಮ್ಮನ್ನು ಕೂಡ ಕರೆದು ಮಾತಾಡಿದ್ದಾರೆ, ಏನು ಮಾಡ್ಬೋದು ಏನು ಅಂತಂತೇಳಿ. ಅವ್ರು ಎಲ್ಲರೂ ಯಾರಿಗಾಗುತ್ತಪ್ಪ ನೋಡೋಣ, ಹೈಕಮಾಂಡ್ ಏನು ಹೇಳುತ್ತೆ, ಎಲ್ಲರೂ ಕೂಡಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಅವ್ರಿಗೆ
ಈಗ ಡಾಕ್
ಸರ್,
ಮಾತೆಲ್ಲ ಗೊತ್ತಿಲ್ಲ.
ಡಾಕ್ಟ್ರಿಗೆ ಒಂದು ಪ್ರಶ್ನೆ ಡಾಕ್ಟ್ರೆ, ಈಗ ತಾವು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಕ್ಷೇತ್ರದಿಂದ ಬಂದಿರೋರು, ವೈದ್ಯರು.
ಇವಾಗ ಹಾಲಿ ಎಂ ಪಿ ಅವರಿಗೆ ಟಿಕೆಟ್ ತಪ್ಪ ಅನ್ನೋ ಮಾತು.
ಯಾವ ರೀತಿಯಾದಂಥ ಯಾವುದೇ ಸುದ್ದಿ ಇಲ್ಲ
ಅವ್ರು ಭಾಳಷ್ಟು ಜನರು ಇರ್ತಾರಂತ ಹೇಳ್ಬಿಡ್ತಾರೆ ಅವ್ರು. ಟೋಟಲ್ ಕರ್ನಾಟಕ ನಮ್ಮ ಹಿಡಿತೊಳಗೈತೆ ಅಂತಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ಅದು ಯಾವುದಿಲ್ಲ. ನಮ್ಮ ಮಧ್ಯದಲ್ಲಿ ಕೂಡ ಮೋದಿಜಿಯವರು ಇದು ಮಾಡ್ಕೊಂತ ಬರ್ತಕ್ಕಂಥ ಸಂಗಣ್ಣ ಸಾಹೇಬರು
ಸಪೋಸ್ ಇವ್ರೇನಾದ್ರು ಬೇರೆ ಸ್ಟೆಪ್ ತಗೊಂಡ್ರೆ ಹೆಂಗೆ? ಸಪೋಸ್ ಸಂಗಣ್ಣ ಅವ್ರು ಏನಾದ್ರು ಬೇರೆ ಸ್ಟೆಪ್ ತಗೊಂಡ್ರೆ ನಿಮ್ಮ ಸ್ಟ್ಯಾಂಡ್?
ಅಂತ ಯಾವುದೂ ವಿಚಾರ ಇಲ್ಲ, ತಗೊಳ್ಳಲ್ಲ ಅನ್ನೋಂಥ ವಿಶ್ವಾಸ ಐತಿ.
ತೋಳ ತೊಗೊಳಲ್ಲ, ತೋಳ ಅಂತಕ್ಕಂಥ ವಿಶ್ವಾಸ ಇದೆ, ಪ್ರಶ್ನೆ ಇಲ್ಲ.
ನಾವೆಲ್ಲರೂ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೀವಿ.
ನಮ್ಮ ಹಿರಿಯರವರು.
ಧನ್ಯವಾದಗಳು.
ಓಕೆ, ಧನ್ಯವಾದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.